ಇಲ್ಲ, ನಾನು ಆ್ಯಕ್ಚುಲಿ ಹರ್ಬಲೈಫ್ ಪ್ರಾಡಕ್ಟ್ಸ್ ತೊಗೊಳ್ಲಿಕ್ಕೆ ಅಂತಲೇ ಇಲ್ಲಿ ಬಂದೆ. ಸೊ ಆ್ಯಕ್ಚುಲಿ ನಾವು ಇದನ್ನು ಒಂದು ವರ್ಷದಿಂದ ನಾವು ಆ್ಯಕ್ಚುಲಿ ನಾನು ನಮ್ಮ ಮನೆಯವರೆಲ್ಲರೂ ಇದನ್ನು ನ್ಯೂಟ್ರಿಷನ್ ತೊಗೊಳ್ತಾ ಇದ್ದೀವಿ. Actually one year before, so ನನಗೆ BP ತುಂಬ ಹೈ ಇತ್ತು, ಶುಗರು ಲೆವೆಲ್ಲು ಜಾಸ್ತಿ ಇತ್ತು, HbA1c 7.5 ಇತ್ತು. ಸೊ ಅದೇ ರೀತಿ ಯೂರಿಕ್ ಆ್ಯಸಿಡ್ ಎಲ್ಲ ಜಾಸ್ತಿ ಆಗಿ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಇತ್ತು. ಸೊ ನೀವು ನೋಡ್ದಂಗೆ ಈವನ್ ಸ್ವಲ್ಪ ಓವರ್ ವೆಯ್ಟು ಸಿಕ್ಕಾಪಟ್ಟೆ ಇದೆ. ಸೊ ಇದರಿಂದ ನನಗೆ ಯಾವುದೇ ಒಂದು ಕೆಲಸ ಮಾಡಲಿಕ್ಕೂ ಅಷ್ಟು ಎನರ್ಜಿ ಇರ್ತಾ ಇರಲಿಲ್ಲ. ಈವನ್ ನೋಡಿರ್ಬೋದು ನಮ್ಮ ಲೈಫ್ ಸ್ಟೈಲ್, ಹಳೆಯ ಲೈಫ್ ಸ್ಟೈಲ್ ಯಾವ ರೀತಿ ಇತ್ತು. ಸೊ ಈಗ ಅದನ್ನೆಲ್ಲ ನನಗೆ ಆ್ಯಕ್ಚುಲಿ ಈ ಒಂದು ಹರ್ಬಲೈಫ್ ಪ್ರಾಡಕ್ಟ್ಸು ಅಂದರೆ ಏನು ನಾವು ತಗೊಳ್ತಾ ಇದ್ದೀವಿ, ತುಂಬ ಒಂದು ಅನುಕೂಲ ಆಗಿ ಆ್ಯಕ್ಚುಲಿ ತುಂಬ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಸೊ ಈಗ ನನಗೆ ತಗೊಂಡು ಒಂದೂವರೆ ತಿಂಗಳಿಗೆಲ್ಲ ಸೊ ನಂದು ಆ್ಯಕ್ಚುಲಿ BP ಮತ್ತು ಎಲ್ಲ ಶುಗರು ಎಲ್ಲ ನಾರ್ಮಲ್ ಆಯಿತು. ಸೊ ನಾರ್ಮಲ್ ಜೊತೆಗೆ ಬಾಡಿ ಫಿಟ್ಟಾಗಿ ಹೆಲ್ದಿ ಹೆಲ್ದಿ ಇದಕ್ಕೆ ಬಂತು. ಸೊ ಈಗ ತುಂಬ ಹೆಲ್ದಿ ಆಗಿದ್ದೀವಿ. ನಾನು ನಮ್ಮ ಮನೆಯಲ್ಲಿ ಎಲ್ಲರೂ ತಗೊಳ್ತಾ ಇದ್ದೀವಿ. ಈವನ್ ನನ್ನ ಮಗಳು 10 ಇಯರ್ಸು, ಸೊ ಅವರು ನಮ್ಮ ಮಗಳು ಕೂಡ ತಗೊಳ್ತಾ ಇದ್ದಾರೆ. ತುಂಬ ತುಂಬ ಅದ್ಭುತವಾಗಿದೆ ಪ್ರಾಡಕ್ಟ್ ಇದು. ನಮಗೆ ನಮ್ಮ ಕೋಚು ಅಂತ ಇರ್ತಾರೆ, ತುಂಬ ಗೈಡ್ ಮಾಡಿ ಸೊ ಯಾವ ರೀತಿ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ಲೈಫ್ ಸ್ಟೈಲ್ ಕರೆಕ್ಷನ್ ಹೇಗೆ ಮಾಡಿಕೊಂಡು ಹೆಲ್ದಿ ಮತ್ತು ಹ್ಯಾಪಿ ಲೈಫ್ ಹೇಗೆ ಲೀಡ್ ಮಾಡಬೇಕು ಅನ್ನೋದು ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತಾರೆ. ಸೊ ಹಾಗಾಗಿ ತುಂಬ ಅನುಕೂಲ ಇದೆ ಇದರಿಂದ. ಸೊ ಸುಮಾರು ಜನಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ತಗೊಂಡು ತುಂಬ ರಿಸಲ್ಟ್ಸ್ ಬಂದಿದೆ.
ನಿಮಗೆ ಮಾಹಿತಿ ಕೊಟ್ಟವ್ರು ಯಾರು ಸರ್?
ಸೊ ನನಗೆ ಇದೇ ರೀತಿ ಒಬ್ಬರು ವೆಯ್ಟ್ ಲಾಸ್ ಆಗಿರ್ತಕ್ಕಂಥ ಒಬ್ಬರು ನಮಗೆ ಹೇಳಿದ್ರು, ಬನ್ನಿ ನೀವು ವೆಯ್ಟ್ ಲಾಸ್ ಆಗೋ ಜೊತೆಗೆ ನಿಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೊಂಡು ಹೆಲ್ದಿ ಮತ್ತು ಹ್ಯಾಪಿ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೋದು ಅಂತ ಹೇಳಿದ್ರು. ನಮ್ಗೆ ಸ್ಟಾರ್ಟಿಂಗ್ ಕ್ಯೂರಿಯಾಸಿಟಿ ಇತ್ತು ಇದ್ರ ಬಗ್ಗೆ. ಸೊ ಇದನ್ನ ಫಸ್ಟ್ ನೆಗೆಟಿವ್ ಆಗಿ ಮಾತಾಡೋದು ಬಿಟ್ಟು ಫಸ್ಟ್ ಇದರಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಪಡ್ಕೋಬೇಕು. ಎಕ್ಸ್ಪೀರಿಯನ್ಸ್ ಆದ್ರೇ ನಮ್ಗೆ ಗೊತ್ತಾಗೋದು ಇದು ಏನು ಏನು ಸೈಡ್ ಎಫೆಕ್ಟ್ ಇದೆಯಾ ಇಲ್ಲ, ಇದ್ರ ಬಗ್ಗೆ ನೆಗೆಟಿವ್ ಮಾತಾಡೋದು ಕರೆಕ್ಟಾ, ನಿಜಾನಾ ಇಲ್ಲ ಸುಳ್ಳ ಅನ್ನೋದು ಮಾಹಿತಿ ಸಿಗ್ತದೆ. ಯಾಕಂದರೆ ನಾನು ನೋಡ್ತಾ ಇದ್ದಂಗೆ ಸಾವಿರಾರು ಜನ ಇದನ್ನು ತಗೊಂಡು ಸಾವಿರಾರು ಜನಕ್ಕೆ ಅನುಕೂಲ ಆಗಿದೆ. ಎಲ್ಲಾರ್ದು ರಿಸಲ್ಟ್ ಬೆಸ್ಟ್ ರಿಸಲ್ಟು, ಎಲ್ಲಾರ್ದು ರಿಪೋರ್ಟ್ಸು ನಾರ್ಮಲ್ ಆಗಿದೆ, ತುಂಬ ಚೆನ್ನಾಗಿದೆ. ಎಷ್ಟು ವೆಯ್ಟ್ ಲಾಸ್ ಅಂತೂ ಅದ್ಭುತ, ಮತ್ತು ಈವನ್ ವೆಯ್ಟ್ ಗೇನ್ ಅಷ್ಟೇ.
ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೊ ಆಗೋದ್ರಿಂದ ಏನಾಗ್ತಾ ಇದೆ, ಸೊ ನೀವು ನೋಡ್ದಂಗೆ ನನ್ನ ಟ್ರಾನ್ಸ್ಫಾರ್ಮೇಷನ್ನೇ ಸಿಕ್ಕಾಪಟ್ಟೆ ಆಗಿದೆ ಅಲ್ವಾ? ಸೊ ಈವನ್ ನಾನು ನಮ್ಮ ವೈಫು ಅವ್ರದ್ದು ಅಷ್ಟೇ. ಸೊ ತುಂಬ ವೆಯ್ಟ್ ಲಾಸ್ ಆಗಿದೆ, 15 kg weight loss ಆಗಿದೆ, ಆಗ್ತಾನೆ ಇದ್ದಾರೆ. ಸೊ ಯಾಕಂದರೆ ನಮಗೆ ರಿಸಲ್ಟ್ಸ್ ಬಂದಿರೋದಕ್ಕೆ ನಾನು ಧೈರ್ಯವಾಗಿ ಎಲ್ಲಿ ಬೇಕು ಹೇಳ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಒಂದು. ಆಮೇಲೆ ಇದು ಕೆಮಿಕಲ್ ಇಲ್ಲದೆ ಇರ್ತಕ್ಕಂಥ ಹೆಲ್ದಿ ಫುಡ್, ಸರಿನಾ? ಓನ್ಲಿ ಬ್ರೇಕ್ಫಾಸ್ಟ್ ರಿಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟ್ ರಿಪ್ಲೇಸ್ಮೆಂಟ್ ಜೊತೆಗೆ ನಾವು ಯಾವ ರೀತಿ ಸ್ಟೈಲ್ ಅಂದರೆ ಜೀವನ ಶೈಲಿನ ಯಾವ ರೀತಿ ರೂಪಡಿಸ್ಕೋಬೇಕು, ಯಾವ ರೀತಿ ಅಳವಡಿಸ್ಕೊಂಡು ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಸಿಂಪಲ್ ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿದೆ. ಎಷ್ಟೋ ಜನಕ್ಕೆ ಇದು ತುಂಬ ಚೆನ್ನಾಗಾಗಿ ಅವ್ರ ಫ್ಯಾಮಿಲಿ, ಅವ್ರ ಲೈಫು ಎಲ್ಲನೂ ಬೆಟರ್ ಆಗಿದೆ, ಸೂಪರ್ ಆಗಿದೆ.
ಅವ್ರದ್ದು ಮಾಹಿತಿ, ಅಡ್ರೆಸ್ ಏನೋ ಶೇರ್ ಮಾಡೋಕ್ಕಾಗುತ್ತಾ ಸರ್?
ಇಲ್ಲ, ಇದು ಏನು ಅಂದರೆ ಎಲ್ಲ ಕಡೆ ಈಗ ಕ್ಲಬ್ ಸಿಸ್ಟಮ್ ಅಂತ ಬಂದಿದೆ. ಸೊ ಎಲ್ಲರೂ ಅವರ ಏರಿಯಾಗಳಲ್ಲಿ, ಸೊ ಅವರು ಇರ್ತಕ್ಕಂಥ ಏರಿಯಾಗಳಲ್ಲಿ ಅವ್ರದ್ದೇ ಆದ ಒಂದು ಸುಮಾರು ಕ್ಲಬ್ಸ್ ಇದ್ದಾವೆ, ಅವರು ಪ್ರಮೋಟ್ ಮಾಡ್ತಾ ಇರ್ತಾರೆ. ಸೊ ಯಾರೇ ಕರೆದ್ರು ಖಂಡಿತ ಇದಕ್ಕೆ ಫಸ್ಟು ನಾವು ಏನಂದ್ರೆ ಪ್ರಾಮುಖ್ಯತೆ ಕೊಟ್ಟು ಅವ್ರ ಜೊತೆಗೆ ಹೋಗ್ಬೇಕು. ಫಸ್ಟು ಏನು ಅಂತ ನೋಡಬೇಕು, ಎಕ್ಸ್ಪೀರಿಯನ್ಸ್ ಪಡ್ಕೋಬೇಕು. So 2 days actually starting trial ಅಂತಲೇ ಕೊಡ್ತಾರೆ, ಟ್ರಯಲ್ ಪ್ಯಾಕೇಜ್ ಅಂತಲೇ. 2 ಡೇಸಲ್ಲೇ ಎಷ್ಟೋ ಜನಕ್ಕೆ ಅದ್ಭುತವಾಗಿ ರಿಸಲ್ಟ್ಸ್ ಬಂದಿದೆ. ಅದರಿಂದ ಅವರು ಡಿಸೈಡ್ ಮಾಡ್ಬೋದು, ನಾವು ತಗೋಬೋದಾ ಇದನ್ನು ಬೇಡ ಅನ್ನೋದು, ಸರಿನಾ? ಯಾಕಂದರೆ ಇದು ನಾವು ನೋಡ್ತಾ ಇದ್ದೀವಲ್ಲ, ಕಣ್ಮುಂದೆ ನೋಡ್ತಾ ಇದ್ದೀವಿ. ಸೊ ಯಾಕಂದರೆ ನಾನು ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿ, ನಾನು ಒಬ್ಬ ಪೊಲಿಟಿಕಲಲ್ಲಿ ಇದ್ದೀನಿ. ಸೊ ಜನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು. ಸೊ ನಮಗೆ ರಿಸಲ್ಟ್ಸ್ ಬಂದಿರೋದ್ರಿಂದ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ, ಯಾರು ಬೇಕೋ ತಗೋಬೋದು ಅಂತೇಳಿ ನಾನು ಧೈರ್ಯವಾಗಿ ಹೇಳ್ತೀನಿ.
Thank you.